ಅವ್ರ ಹೆಸರು ನಾಗೇಶ್ ಅವರು.
ಹೇಳ್ಬೇಕಲ್ಲ ನೀವು, ಬನ್ನಿ ಮುಂದೆ.
ನಂಜೇಶ್ ಅಣ್ಣ, ಸ್ವಲ್ಪ ಹೊರಗೆ ಬರ್ರಿ ಸರ್. ಬನ್ನಿ ಹಂಗೆ ನೀವು.
ಇಲ್ಲ,
ಬೈಕ್ ತೊಗೊಂಡ್ಬಿಡಿ ಹಂಗೆ.
ಲಾಕ್ ತಗೊಳ್ಳಿ ಕುಮಾರ, ಲಾಕ್ ಲಾಕ್ ತಗೊಳ್ಳಿ.
ಅಲ್ಲ, ಅವರು ನಂಜೇಶ್ ಅವ್ರು ಮಾತಾಡ್ತಾರೆ. ಅಲ್ಲ ಸರ್, ನೀವು ಅಲ್ಲಿ ಮಾತಾಡಲ್ಲ, ಅದನ್ನ ಹೇಳಿ ಕ್ಲೀನಾಗಿ.
ಮಾತಾಡಿ, ನೀವು ಮಾತಾಡಿ.
ಇಲ್ಲೇ ಬಂದು ಸೆಂಟ್ರಿಗೆ ಬಂದ್ಬಿಡಿ.
ನಾ ಮಾತಾಡ್ಬೇಕಾ? நீங்க உள்ள போயிடுங்க.
ಅಣ್ಣ, ನಿನ್ನೆ ಏನಾಗಿದೆ ಅಲ್ಲಿಂದ ಸ್ಟಾರ್ಟ್ ಮಾಡಿ.
ಮಾಧ್ಯಮ ಮಿತ್ರರಿಗೆಲ್ಲ ಜೈ ಭೀಮ್ ವಂದನೆ. ನಾವು ನಿನ್ನೆ ಇದೇ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ BTB ಏರಿಯಾದಲ್ಲಿ ಈ ಮೋಲ್ಡ್ಗೆ ಹಾಕಿರೋ RCC ಪದರ ಕುಸಿದು ಬಿದ್ದು ಒಂದು ಮಗು ಮತ್ತು ತಾಯಿಗೆ ದೊಡ್ಡ ಒಂದು ಮಾರಣಾಂತಿಕ ಘಟನೆ ಆಗ್ತಾ ಇತ್ತು.
ಚಿಕ್ಕಪೇಟೆ ಕ್ಷೇತ್ರ ಅಲ್ವಾ ನಿಮ್ಮದು? ಕೊಟ್ಟಿಗೆರೆ. ಕೊಟ್ಟಿಗೆರೆ ಬನ್ನೇರುಘಟ್ಟ ರೋಡಲ್ಲ? ವಾಟ್ಸಪ್ಪಲ್ಲಿ ಹಾಕ್ತೀನಿ.
ಇದರಿಂದ
Thank you.
ಈ ವಿಷಯವಾಗಿ ಬಿಲ್ಡಿಂಗ್ ಶಿಥಿಲಗೊಂಡಿದೆ ಅಂತ ಹೇಳಿ 2003ರಿಂದ ನಾವು ಅವ್ರಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆ KHB ಆಗಿರ್ಬೋದು, BBMP ಆಗಿರ್ಬೋದು, BBMP engineering ವಿಭಾಗ ಆಗಿರ್ಬೋದು, ಎಲ್ಲರಿಗೂ ಮನವಿ ಕೊಡ್ತಾ ಬರ್ತಾ ಇದ್ವಿ. ಸೊ ಈ ಮನವಿನ ಪರಿಗಣಿಸಿ 2018ರಲ್ಲಿ ಗಂಗಾಂಬಿಕೆ ಮಲ್ಲಿಕಾರ್ಜುನ ಅವರು ಮೇಯರ್ ಏನಾಗಿದ್ರು, ಅವರು 1 ಕೋಟಿ ಅಷ್ಟು ಹಣನ ಬಿಡುಗಡೆ ಮಾಡಿಸ್ಕೊಂಡು ಅದನ್ನು ಸ್ಟ್ರೆಂಥನ್ ಮಾಡ್ತೀವಿ, ಈಗ ಏನು ಶಿಥಿಲಗೊಂಡಿದೆಯೋ ಅದನ್ನೆಲ್ಲ ನಾವು ಸದೃಢಗೊಳಿಸ್ತೀವಿ ಅಂತ ಹೇಳಿ ಹಣ ಬಿಡುಗಡೆ ಮಾಡಿಸ್ಕೊಂಡು ಅವ್ರದ್ದೇ ಬೇನಾಮಿ ಅವಿಕಾ ಸಂಸ್ಥೆಗೆ ಅದನ್ನು ದುಡ್ಡು ಕೊಡ್ತಾರೆ. ಆ ಗುತ್ತಿಗೆದಾರ ಏನು ಮಾಡ್ತಾರೆ, ಒಂದು 3 ಮನೆಗೆ ಸುಮ್ಮನೆ ಜನರು ಕಣ್ಮರೆಸೋದಕ್ಕೆ ಕಾಮಗಾರಿ ಮಾಡಿ ಉಳಿದಿದ್ದನ್ನೆಲ್ಲ ದುಡ್ಡು ಜೋಬಿಗೆ ಹಾಕೊಂಡ್ಬಿಡ್ತಾರೆ. ಇದುವರೆಗೂ ಮತ್ತೆ ಬಂದು ಆ ಕೆಲಸನ ಅವ್ರು ಮಾಡಿಲ್ಲ. ಈ ವಿಷಯವಾಗಿ ಸಂಬಂಧಪಟ್ಟ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀವಿ, ಸಂಬಂಧಪಟ್ಟ JC ಗಮನಕ್ಕೆ ತಂದಿದ್ದೀವಿ, ಝೋನಲ್ ಕಮಿಷನರ್ ಗಮನಕ್ಕೆ ತಂದಿದ್ದೀವಿ. ಆದರೆ ಇವ್ರು ಯಾರೂ ಕ್ರಮ ಕೈಗೊಂಡಿಲ್ಲ. ಮತ್ತೆ ನಾವು ಕೇಳಿದಾಗ ಹೇಳ್ತಾರೆ, ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರು ಅದಕ್ಕೆ ಏನು ಹೇಳಿದ್ದಾರೆ, ಅನುಮೋದನೆ ಕೊಟ್ಟಿದ್ದಾರೆ, ದುಡ್ಡು ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ. ಈ ವಿಷಯವಾಗಿ ನಾವು ಮಾನವ ಹಕ್ಕುಗಳ ಆಯೋಗಕ್ಕೆ ವರದಿ ಸಲ್ಲಿಸಿದಾಗ ಆ ಮಾನವ ಹಕ್ಕುಗಳ ಆಯೋಗದಿಂದ ಸಂಬಂಧಪಟ್ಟ ಇಂಜಿನಿಯರ್ ವಿಭಾಗಕ್ಕೆ ಈ ಕುರಿತಾಗಿ ಪರಿಶೀಲನೆ ಮಾಡೋದಕ್ಕೆ ಕೇಳಿದ್ರೆ ಇವರು ಇಲ್ಲ, ಏನೂ ಆಗಿಲ್ಲ ಅಂದ್ಬಿಟ್ಟು ಅವರು ಮಾಹಿತಿ ಕೊಟ್ಟಿದ್ದಾರೆ. ಆದರೆ ವಿಪರ್ಯಾಸ ಏನು ಅಂತ ಹೇಳಿದ್ರೆ, ದುಡ್ಡು ತಿಂದ್ಬಿಟ್ಟಿದ್ದಾರೆ. ಇವಾಗ ತಾರಸಿ ಬಿದ್ದೋಗಿ ತೊಂದರೆ ಆಗಿದೆ. ಇದಕ್ಕೆ ಮುಂಚೆ ಕೆಲವರು ಬಟ್ಟೆ ಒಣಗೋಕೆ ಹೋದಾಗ ಗೋಡೆ ಬಿದ್ದುಬಿಟ್ಟು ಅವರು ಸೊಂಟ ಮುರ್ಕೊಂಡು ಇನ್ಪೇಷಂಟ್ ಆಗಿದ್ರು. ಮತ್ತು ಮೇಲೆ ಬಟ್ಟೆ ಒಣಗೋಕೆ ಹೋದಾಗಲೂ ಬಿದ್ದವ್ರೆ. ಇದುವರೆಗೂ ಒಂದು ಸಮುಚ್ಚಯ, ವಸತಿ ಸಮುಚ್ಚಯ ಕಟ್ಟಿ 40 ವರ್ಷಗಳು ಆದ್ರೂ ಸಹ ಯಾವುದೇ ಪ್ಯಾರಾಪಿಟ್ ವಾಲ್ ಇದುವರೆಗೂ ಕಟ್ಟಿಲ್ಲ. ಮತ್ತು 5 ವರ್ಷದ ಕೆಳಗೆ ಬಂದು ಸುಸಜ್ಜಿತವಾದ ಅವರಿಗೆ ನೀರಿನ ಟ್ಯಾಂಕ್ ವ್ಯವಸ್ಥೆ ಇಲ್ಲ, ಬೋರ್ವೆಲ್ ಇಲ್ಲ. ಆದರೂ ಜನರ ಕಣ್ಮರೆಸೋದಕ್ಕೆ ಚುನಾವಣೆ ಸಮಯದಲ್ಲಿ.